ಲಾಡಮುಗಳಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಶಂಭುಲಿಂಗ ಖಂಡಾಳ್ ಇವರ ಕೊಲೆ ಆರೋಪಿಗಳನ್ನು ಕೂಡಲೇ ಬಂಧಿಸುವುದು ಮತ್ತು ಸಂತ್ರಸ್ತರ ಕುಟುಂಬಸ್ಥರಿಗೆ ಸರ್ಕಾರಿ ಉದ್ಯೋಗ ಮತ್ತು ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ವತಿಯಿಂದ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಧರಣಿ ನಡೆಸಿದ ಧರಣಿ ನಿರತರು ಕಮಲಾಪುರ ತಾಲೂಕಿನ ಲಾಡಮುಗಳಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ದಿವಂಗತ ಶಂಭುಲಿಂಗ್ ಖಂಡಾಳ್ಕರ್ ಅವರ ಕೊಲೆ ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಆರೋಪಿತರಿಗೆ ಉಗ್ರ ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ಸಂತ್ರಸ್ತ ಕುಟುಂಬಕ್ಕೆ ಸೂಕ್ತ ಪರಿಹಾರ ಹಾಗೂ ಸರ್ಕಾರಿ ಉದ್ಯೋಗ ನೀಡಬೇಕು ಎಂದು ಒತ್ತಾಯಿಸಿದರು.
ಆರೋಪಿಗಳನ್ನು ಕೂಡಲೇ ಬಂಧನ ಮಾಡಲೇಬೇಕು, ಮಾಡಲೇಬೇಕು. ಬಂಧನ ಮಾಡಲೇಬೇಕು. ಬಂಧಿಸಲೇಬೇಕು. ಚಂದ್ರಕಾಂತ್ ಅವರನ್ನು ಕೂಡಲೇ ಬಂಧನ ಮಾಡಲೇಬೇಕು. ಮಾಡಲೇಬೇಕು. ರಾಜ್ಕುಮಾರ್ ತಂದೆ ಶ್ರೀಮಂತರಾವ್ ಪೊಲೀಸ್ ಪಾಟೀಲ್ ಇವರನ್ನು ಕೂಡಲೇ ಬಂಧನ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು. ಶ್ರೀಕಾಂತ್ ತಂದೆ ಬಸಣ್ಣ ಮಾನೆ ಇವರನ್ನು ಕೂಡಲೇ ಬಂಧನ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಬೇಕು. ಕುಟುಂಬಸ್ಥರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಕುಟುಂಬಸ್ಥರಿಗೆ ಸರ್ಕಾರಿ ನೌಕರಿ ಕೊಡಲೇಬೇಕು.
ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮುದುಡಿಗಿ ಗ್ರಾಮದ ನಿವಾಸಿಯಾಗಿರ್ತಕ್ಕಂಥ ಶಂಭೋಲಿಂಗ್ ಖಂಡಾಳ್ಕರ್ ಅವರನ್ನು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯ ನಾಮಿನೇಷನ್ ಸೂಚಕರಾಗಂತೇಳಿ ಏನು ನಾಲ್ಕು ಜನ ಆರೋಪಿಗಳನ್ನು ಕರ್ಕೊಂಡು ಹೋಗಿರುತ್ತಾರೆ. ಅವರು ಕಂಠಪೂರ್ತ ಕುಡಿದು ಅವರು ಕಾರಿನಲ್ಲೇ ಕೊಲೆ ಮಾಡಿ ಅವರನ್ನು ಪರಾರಿಯಾಗಿರ್ತಾರೆ.
ಆ ಪರಾರಿ ಆದ ಬಳಿಕ ಅವರ ಕುಟುಂಬಸ್ಥರನ್ನಾಗಲಿ ಮತ್ತು ಅವರ ಸಂಬಂಧಿಕರನ್ನಲ್ಲಿ ಯಾರನ್ನೂ ಕೂಡ ಫೋನ್ ಅದು ಫೋನ್ ಮುಖಾಂತರನೂ ತಿಳಿಸಿಲ್ಲ. ಮತ್ತು ಅವ್ರು ಆಕ್ಸಿಡೆಂಟ್ ಆದ ಜಾಗಿಗೆ ಇವರು ಯಾರನ್ನೂ ಕೂಡ ಇವರು ಇವರೇ ಏನಪ್ಪ ಅಂತಂದ್ರೆ ಅವರಿಗೆ ಬಿಟ್ಟು ಹೋಗಿದ್ದಾರೆ. ಅವರೇ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಮ್ ಎಲ್ ಸಿ ಮಾಡಿ ಅಡ್ಮಿಟ್ ಆಗಿರ್ತಾರೆ. ನಾವು ಏನಪ್ಪ ರಾತ್ರಿ ಹೋಗ್ಬೇಕಾದ್ರೆ ಅವರು ಎಲ್ಲ ಹಾಸ್ಪಿಟಲೆಲ್ಲ ತಿರುಗಾಡ್ತಾರೆ. ಮಾರ್ನಿಂಗ್ ಐದು ಆರು ಗಂಟೆಗೆ ಎಲ್ಲ ಶಂಭುಲಿಂಗ ಅವರ ಬಂಧು ಬಳಗ ಬರಬೇಕಾದ್ರೆ ಅವರು I C ಯುನಲ್ಲಿ I admit ಆಗಿರ್ತಾರೆ. ಬಟ್ ಶಂಭುಲಿಂಗರ ಮೃತದೇಹದ ಹತ್ರ ಹೋಗಿರ್ಬೇಕಂತ ಅಂತಕ್ಕಂಥ ಮೂರು ಜನಗಳೇನಪ್ಪ ಅಂತಂದ್ರೆ ಶಿವರಾಯ್ ತಂದೆ ಮಾದೇರಾವ್ ಪೊಲೀಸ್ ಪಾಟೀಲ್ ಮತ್ತು ಬಸವರಾಜ್ ತಂದೆ ಅಣ್ಣಾರಾವ್ ದನ್ನೂರೆ ಮತ್ತು ಗಣಪತಿ ಚೋರ್ಮಲಿ ಅಂತಕ್ಕಂಥವ್ರು. ಇವರು ನಾಲ್ಕು ಇದು ಮೂರು ಜನ ಏನಪ್ಪ ಅಂತಂದ್ರೆ ಶವದ ಬಲ್ಲಿ ಹೋಗ್ತಾರೆ. ಹೋಗಿ ಕಿಶಿಂದ್ರೆ ಏನಪ್ಪ ಅಂತಂದರೆ ಅವರು ಇವರೇ ಏನಪ್ಪ ಅಂತಂದ್ರೆ ಇವ್ರು ನಾಲ್ಕು ಜನರನ್ನ ಕ್ರೋಸರ್ನಲ್ಲಿ ಎತ್ತಾಕೊಂಡು ಹೋಗ್ತಾರೆ ಇವರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.